ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಮನೆಯಲ್ಲಿ ಈ ಸಂಗತಿಗಳು ನಡೆದರೆ ದಾರಿದ್ರ್ಯ ಆವರಿಸುವುದು ಖಂಡಿತ. ವಾಸ್ತುದೋಷಕ್ಕೆ ಕಾರಣ ಇವೇ ಆಗಿರುತ್ತವೆ. ನಮ್ಮಲ್ಲಿರುವ ಅಲಸ್ಯವಾಗಲಿ, ಕೆಲವೊಂದು ಗೊತ್ತಿಲ್ಲದೆಯೇ ಮಾಡುವ ತಪ್ಪುಗಳಾಗಲಿ ಮನೆಯ ವಾತಾವರಣ ಹದಗೆಡಲು ಕಾರಣವಾಗುತ್ತದೆ. ಇದನ್ನು ಸರಿಪಡಿಸಬೇಕೆಂದರೆ ಈ ಅಂಶಗಳತ್ತ ಮೊದಲು ಗಮನ ಹರಿಸಿ. ವಾಸ್ತು ಪ್ರಕಾರ ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದನ್ನು ಮುಖ್ಯವೆಂದು ಪರಿಗಣಿಸಲಾಗಿದೆ. ಮನೆಯಲ್ಲಿ ವಾಸ್ತುದೋಷವಿದ್ದರೆ ಜೀವನದಲ್ಲಿ ಅನೇಕ ಕಷ್ಟಗಳು ಎದುರಾಗುತ್ತವೆ. ಕುಟುಂಬದಲ್ಲಿ ತೊಂದರೆ ಉಂಟಾಗುತ್ತದೆ. ಕುಟುಂಬ ಸದಸ್ಯರ ನಡುವೆ ಭಿನ್ನ ಅಭಿಪ್ರಾಯಗಳು, ಮನಸ್ಥಿತಿ ಸರಿಯಿಲ್ಲದಿರುವುದು, ಈ ಎಲ್ಲ ಸಂದರ್ಭಗಳು ಮನೆಯಲ್ಲಿ ಉದ್ಭವಿಸಿದರೆ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ವಾಸ್ತುದೋಷವಿದೆ ಎಂದರ್ಥ. ಅಲ್ಲದೆ ಈ ಕೆಳಗಿನ ವಿವರಿಸಿದ ಕೆಲವು ಅಂಶಗಳು ವಾಸ್ತುದೋಷಕ್ಕೆ ಕಾರಣವಾಗಿರಬಹುದು. ಒಂದನೆಯದಾಗಿ ಮುಳ್ಳಿನ ಗಿಡಗಳು. ಮನೆಯಲ್ಲಿ ಮುಳ್ಳಿನ ಗಿಡಗಳನ್ನು ನೆಡುವುದು ಶುಭವಲ್ಲ. ಮನೆಯಲ್ಲಿ ಮುಳ್ಳಿನ ಗಿಡಗಳನ್ನು ನೆಟ್ಟರೆ ತೊಂದರೆಯಾಗುತ್ತದೆ. ಇದರಿಂದ ಕುಟುಂಬ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಬಾಗಿಲು ಮುಚ್ಚುತ್ತದೆ. ಮುಳ್ಳಿನ ಮರವನ್ನು ನೆಡುವುದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಉಂಟಾಗುತ್ತವೆ. ಈ ಗಿಡದಿಂದ ಆರ್ಥಿಕ ಸಮಸ್ಯೆ ಹೆಚ್ಚುತ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮುಳ್ಳಿನ ಗಿಡಗಳಿದ್ದರೆ ಕೂಡಲೇ ತೆಗೆದುಬಿಡಿ. ಆದರೆ ಗುಲಾಬಿ ಗಿಡವನ್ನು ಮನೆಯಲ್ಲಿ ನೆಡಬಹುದು. ಆದರೆ ಇತರ ಮುಳ್ಳಿನ ಜಾತಿಯ ಸೇರಿದ ಕ್ಯಾಕ್ಟಸ್ ಗಿಡಗಳನ್ನೆಲ್ಲ ನೆಡಬಾರದು. ಎರಡನೆಯದಾಗಿ ಜೇಡರ ಬಲೆ. ಮನೆಯಲ್ಲಿ ಸ್ವಚ್ಛತೆಯ ಬಗ್ಗೆ ಸಂಪೂರ್ಣ ಕಾಳಜಿ ವಹಿಸಿ. ಮನೆಯಲ್ಲಿ ಕೊಳೆ ಸೇರದಂತೆ ನೋಡಿಕೊಳ್ಳಿ. ವಾಸ್ತು ಪ್ರಕಾರ ಮನೆಯಲ್ಲಿ ಜೇಡರ ಬಲೆ ಇರುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಯಾವತ್ತೂ ಜೇಡರ ಬಲೆ ಕಟ್ಟದಂತೆ ನೋಡಿಕೊಳ್ಳಿ. ಯಾವ ಮನೆಯಲ್ಲಿ ಜೇಡರ ಬಲೆ ಇದೆಯೋ ಆ ಮನೆಯಲ್ಲಿ ಲಕ್ಷ್ಮೀದೇವಿಯ ಅಭಾವವಿದೆ. ಆ ಮನೆಯಲ್ಲಿ ಲಕ್ಷ್ಮಿ ವಾಸವಿರುವುದಿಲ್ಲ. ಎಲ್ಲಿ ಮನೆಯಲ್ಲಿ ಸ್ವಚ್ಛತೆ ಇರುತ್ತದೋ ಆ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸುತ್ತಾಳೆ. ನಿಮ್ಮ ಮನೆಯಲ್ಲಿ ಜೇಡರ ಬಲೆ ಇದ್ದರೆ ತಕ್ಷಣ ತೆಗೆದುಹಾಕಿ. ಮೂರನೆಯದಾಗಿ ನಲ್ಲಿಯಿಂದ ತೊಟಕುವ ನೀರು. ಯಾವುದೇ ಕಾರಣವಿಲ್ಲದೆ ಯಾವುದೇ ಸಮಯದಲ್ಲಿ ನಲ್ಲಿಯಿಂದ ನೀರು ತೊಟಕುವುದು ವಾಸ್ತುಶಾಸ್ತ್ರದ ಪ್ರಕಾರ ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ.
ಯಾರ ಮನೆಯಲ್ಲಿ ವಿನಾಕಾರಣ ನೀರು ತೊಡಕುತ್ತಿದೆಯೋ ಅವರ ಮನೆಯನ್ನು ಬಡತನ ಆವರಿಸುತ್ತದೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಉಂಟಾಗುತ್ತದೆ. ನಿಮ್ಮ ಮನೆಯಲ್ಲಿ ಟ್ಯಾಪ್ ಕಟ್ಟಿದ್ದರೆ ತಕ್ಷಣ ಅದನ್ನು ಸರಿಪಡಿಸಿ ಅಥವಾ ಹೊಸದನ್ನು ಅಳವಡಿಸಿ. ನೀರು ತೊಟ್ಟಿಕ್ಕುತ್ತಿದ್ದರೂ ಅದನ್ನು ನಿರ್ಲಕ್ಷಿಸಿ ಆಮೇಲೆ ಮಾಡಿದರಾಯಿತು ಎಂದುಕೊಳ್ಳಬೇಡಿ. ಆದಷ್ಟು ಬೇಗನೆ ಅದನ್ನು ಸರಿಪಡಿಸುವ ಯೋಚನೆ ಮಾಡಿ. ನಾಲ್ಕನೆಯದಾಗಿ, ಹೊರಗಿನಿಂದ ಒಳಗೆ ಗುಡಿಸಬೇಡಿ. ಗುಡಿಸಲು ಸರಿಯಾದ ವಿಧಾನವಿದೆ ಎನ್ನುವುದು ಗೊತ್ತಾ ನಿಮಗೆ?
ಪೊರಕೆಯನ್ನು ಯಾವಾಗಲೂ ನೇರವಾಗಿ ಇಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಮನೆಯವರ ಪ್ರಕಾರ ಪೊರಕೆಯನ್ನು ಮನೆಯ ಎದುರು ಭಾಗದಲ್ಲಿ ಇಡಬಾರದು. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಆರ್ಥಿಕ ಮುಗ್ಗಟ್ಟು ಎದುರಾಗುತ್ತದೆ. ಪೊರಕೆಯಿಂದ ಗುಡಿಸುವಾಗ ಯಾವಾಗಲೂ ಒಳಗಿನಿಂದ ಹೊರಕ್ಕೆ ಗುಡಿಸಿಕೊಂಡು ಬರಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗುವುದರ ಜೊತೆಗೆ ನಕಾರಾತ್ಮಕ ಶಕ್ತಿಯು ಮನೆಯಿಂದ ಹೊರಬರುತ್ತದೆ. ಮನೆಯಲ್ಲಿ ಯಾವಾಗಲೂ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಇರುತ್ತದೆ. ಈ ಒಂದು 5 ವಿಧಾನಗಳನ್ನು ಅನುಸರಿಸಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.